ಹದಿನೆಂಟನೇ ಲೋಕಸಭಾ ಚುನಾವಣೆಯ ಕಾವು ದಿನೇ ದಿನೇ ರಂಗೇರ್ತಾ ಇದೆ. UDUPI-CHIKMAGALUR ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರ ಜಯಪ್ರಕಾಶ್ ಹೆಗ್ಡೆ ಅವರು ಟಿಕೆಟ್ ಘೋಷಣೆ ಬಳಿಕ ಮೊದಲನೇ ಬಾರಿಗೆ ಕಾಫಿನಾಡಿಗೆ ಆಗಮಿಸಿದ್ದಾರೆ. ಬನ್ನಿ, ಈ ಬಗ್ಗೆ ಮಾತಾಡಲಿಕ್ಕೆ ಸ್ವತಃ ಜಯಪ್ರಕಾಶ್ ಹೆಗ್ಡೆ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲನೇದಾಗಿ ಚಿಕ್ಕಮಗಳೂರು ಜನ ನಿಮ್ಮನ್ನ ಯಾಕೆ ಆಯ್ಕೆ ಮಾಡಬೇಕು ಅಂತ?
ಯಾಕೆ ಆಯ್ಕೆ ಮಾಡಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ಯಾಕಂದರೆ ಹಿಂದೆ ಮಾಡಿದ ಕೆಲಸವನ್ನು ನೋಡಿ ನಿರಂತರವಾಗಿ ಜನರ ಸಂಪರ್ಕದಲ್ಲಿದ್ದರಿಂದ ಆಯ್ಕೆ ಮಾಡಬೇಕು ಅಂತ ನಾನು ಕೇಳುವಂಥದ್ದು, ತೀರ್ಮಾನ ಅವರದ್ದಾಗ್ತದೆ.
ಓಕೆ ಸರ್, ಚಿಕ್ಕಮಗಳೂರಿನಲ್ಲಿ ಹಲವು ಸಮಸ್ಯೆಗಳಿದೆ. ಈ ಹಿಂದೆ ಯಾವುದು ಕೂಡ ಅವು ಪರಿಹಾರ ಆಗಲಿಲ್ಲ. ನೀರಾವರಿ ಸಮಸ್ಯೆ ಆಗಿರ್ಬೋದು, ಕಾಫಿ ಬೆಳೆಗಾರರು, ಅಡಿಕೆ ಬೆಳೆಗಾರರು, ಇದನ್ನೆಲ್ಲ ನೀವು ಗೆದ್ದರೆ ಏನಾದ್ರು ಪರಿಹರಿಸೋ ಕೆಲಸನ ಮಾಡ್ತೀರಾ ಹೇಗೆ?
ನಾವು ಹಿಂದೆಯೇ ಕರಡ ನಮ್ಮದು ನೀರಾವರಿಗೆ ಅನುದಾನವನ್ನು ಕೊಡಿಸಿತ್ತು. ಭದ್ರಾ ಡ್ಯಾಮಿಂದ ಇಲ್ಲಿಗೆ ಟನಲ್ನಲ್ಲಿ ನೀರು ತೊಗೊಂಡು ಹೋಗ್ತೇವೆ ಅಂದಾಗ ಮೀಟಿಂಗನ್ನು ಮಾಡಿ ಎಂ ಬಿ ಪಾಟೀಲ್ ಅವರು ಇರಿಗೇಷನ್ ಮಿನಿಸ್ಟರ್ ಆಗಿದ್ದರು. ರೈತರ ಸಮಕ್ಷಮದಲ್ಲಿ ಮೀಟಿಂಗನ್ನು ಮಾಡಿ ಆ ಭಾಗದ ಎಲ್ಲ ಕೆರೆಗಳಿಗೆ ನೀರನ್ನು ಕೊಡಬೇಕು ಅಂತ ಕೇಳಿಕೊಂಡ್ರು. ಅವ್ರು ತಕ್ಷಣದಲ್ಲಿ ಆದೇಶವನ್ನು ಮಾಡಿ ಇವತ್ತು ಎಲ್ಲ ಕೆರೆಗಳಿಗೆ ನೀರು ಕೊಡ್ತಾ ಇದ್ದಾರೆ. ಏನು ಪ್ರಯತ್ನವನ್ನು ಮಾಡಿದ್ದೇವೆ ಅದನ್ನೆಲ್ಲ ಸಾಧಿಸಿದೆ. ಸ್ಯಾಂಕ್ಷನ್ ಮಾಡಿಸಿದ ವರ್ಕು ಎಷ್ಟರೊಳಗೆ ಮುಗಿಬೇಕಿತ್ತು, ನನಗೆ ಅವಕಾಶ ಸಿಕ್ಕಲಿಲ್ಲ. ಅವರು ಪುನಃ ಜಯಪ್ರಕಾಶನ ಪ್ರಶ್ನೆ ಮಾಡಿ ಅಂತ ಹೇಳಿದ್ದಾರೆ. ಅವಕಾಶ ಕೊಡಿ, ಪ್ರಶ್ನೆ ಮಾಡಿ. ಅವಕಾಶ ಕೊಡದೆ ಪ್ರಶ್ನೆ ಮಾಡಲಿಕ್ಕೆ ಆಗೋದಿಲ್ಲ ಅಷ್ಟೇ.
ಓಕೆ, ಈಗ UDUPI-CHIKMAGALUR ತುಂಬ ದೊಡ್ಡವಾದ ದೊಡ್ಡ ಕ್ಷೇತ್ರ. ನಾಲ್ಕು ಕ್ಷೇತ್ರ ಉಡುಪಿಲಿ ಬಿ ಜೆ ಪಿ ಇದೆ, ಚಿಕ್ಕಮಗಳೂರಿನಲ್ಲಿ ನಾಲ್ಕು ಕಾಂಗ್ರೆಸ್ ಇದೆ. ಇದನ್ನು ಹೇಗೆ ನೀವು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀರಾ?
ನಾನು ಎರಡೇ ವರ್ಷದಲ್ಲಿ ಕ ಇದು ಚುನಾವಣೆ ಸಮಯ ಬಿಟ್ಟರೆ ಒಂದು ವರ್ಷ ಎಂಟು ತಿಂಗಳು ಸಿಕ್ಕಿರ್ಬೋದು, ಏಳು ತಿಂಗಳು ಸಿಕ್ಕಿರ್ಬೋದು. ಅದರಲ್ಲಿ ಎರಡೂ ಜಿಲ್ಲೆಯ ಪ್ರತಿ ಪಂಚಾಯತ್ನಲ್ಲಿ ಮೀಟಿಂಗನ್ನು ಮಾಡಿದ್ದೇವೆ ನಾವು. ಕೇಳಿ, ಪ್ರತಿ ಪಂಚಾಯತ್ನಲ್ಲಿ ಮೀಟಿಂಗ್ ಮಾಡ್ಕೊಂಡು ಹೋಗಿದ್ದೆ ನಾನು. ಜನರನ್ನು ಬೆಂಗಳೂರಿಗೆ ಬರಬೇಕು, ಡೆಲ್ಲಿಗೆ ಬರಬೇಕು ಕೇಳಲಿಲ್ಲ. ಪಂಚಾಯತ್ ಮಟ್ಟದಲ್ಲಿ ಹೋಗಿ ಮೀಟಿಂಗನ್ನು ಮಾಡಿ ಅವರ ಪ್ರಶ್ನೆ ಸಮಸ್ಯೆಗಳಿಗೆ ಸ್ಪಂದಿಸಲಿಕ್ಕೆ ಹೋಗಿದ್ದೇನೆ.
ಓಕೆ, ಇಷ್ಟೆಲ್ಲ ಸಜ್ಜನ ರಾಜಕಾರಣಿಯವರು ಯಾಕೆ ಬಿ ಜೆ ಪಿಗೆ ಹೋದ್ರು ಅಂತ ಈ ಹಿಂದೆ?
ಅದು ಹೋಗಾಯಿತು ಬಂದಾಯಿತು, ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ದೆ ನಾನು.
ಓಕೆ
ಸಿ, ನಾನು ಯಾವಾಗಲೂ ಅವರು ಟೀಕೆಯನ್ನು ಮಾಡಿದರೆ ಉತ್ತರವನ್ನು ಕೊಡ್ತೇನೆ ಬಿಟ್ಟರೆ ಯಾರ ಬಗ್ಗೆಯೂ ಟೀಕೆ ಮಾಡಲಿಕ್ಕೆ ಹೋಗೋದಿಲ್ಲ.
ಸರ್, ಈಗ ಇಬ್ಬರು ಏನೋ ಸ್ಪರ್ಧೆ ಮಾಡ್ತಿದ್ದೀರಾ ಬಿ ಜೆ ಪಿ ಕಾಂಗ್ರೆಸ್ ಅಂದ್ರೆ, ಇಬ್ಬರು ಕರಾವಳಿ ಭಾಗದವ್ರೆ, ಇದರಲ್ಲಿ ಓಟ್ ಏನಾದ್ರು ಸ್ಪ್ಲಿಟ್ ಆಗುತ್ತಾ?
ಸ್ವಲ್ಪ ಅಲ್ಲ, ಜನ ಸ್ಪ್ಲಿಟ್ ಆಗೋದಂತೆ ಓಟ್ ಮತದಾರರು ಸ್ಪ್ಲಿಟ್ ಆಗೋದಿಲ್ಲ. ಯಾರ್ಯಾರಿಗೆ ಓಟ್ ಹಾಕ್ಬೇಕು ಅವ್ರಿಗೆ ಓಟ್ ಹಾಕ್ತಾರೆ.
ಓಕೆ ಸರ್, ಕೊನೆಯದಾಗಿ ನಿಮ್ಮ ವಿರುದ್ಧ ಗೋ ಬ್ಯಾಕ್ ಜಯಪ್ರಕಾಶ್ ಹೆಗಡೆ ಅಂತ ಒಂದು ಅಭಿಯಾನ ಕೂಡ ನಡೀತು ಕೊಪ್ಪ ಭಾಗದಲ್ಲಿ.
ಬೇರೆಯವ್ರಿಗೆ ಬೇರೆಯವ್ರಿಗೆ ಆದಷ್ಟು ನನಗಾಗಿತ್ತಾ? ಇಲ್ಲಲ್ಲ, ಎಲ್ಲೋ ಒಂದೊಂದಾಗಿತ್ತು.
ಎಲ್ಲೋ ಒಂದೊಂದಾಗಿ ಅಲ್ಲಿಗೆ ಹೋಗಿದೆ, ಅಲ್ಲಿಗೆ ಹೋಗಿದೆ.
ನಾನು ಹೇಳಿದ್ದೆ ಆಗ ಒಂದು ಪ್ರ ನಾನೊಂದು ಮಾತನ್ನು ಹೇಳಿದ್ದೆ, ನಾನಿನ್ನು ಪಕ್ಷಕ್ಕೆ ಸೇರಿರಲಿಲ್ಲ ಆಗ. ಎಲ್ಲಿಗೆ ಗೋಬ್ಯಾಕು ಅಂತ ಕೇಳಿ.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ, ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.